Audio Jungle. Audio Jungle.
Togari ಬೆಳೆ ಪರಿಹಾರಕ್ಕಾಗಿ ಒತ್ತಾಯಿಸಿ ಡಿಸೆಂಬರ್ 9ರಂದು ಪ್ರತಿಭಟನೆ. ಮಾಜಿ ಶಾಸಕ ಎ.ಎಸ್.ಪಾಟೀಲ ನಡಹಳ್ಳಿ ಹೇಳಿಕೆ. Muddebihal ಹಾಗೂ ತಾಲೂಕಟಿ ತಾಲೂಕಾ ವ್ಯಾಪ್ತಿಯಲ್ಲಿ ಶೇಕಡಾ 80ರಷ್ಟು togari ಬೆಳೆ ಹಾನಿಗೀಡಾಗಿದ್ದು ರೈತರು ಆತಂಕದಲ್ಲಿದ್ದಾರೆ. ಸರ್ಕಾರ togari ಬೆಳೆದ ರೈತರ ಸಮೀಕ್ಷೆಯನ್ನು ಮಾಡಿ ಪರಿಹಾರವನ್ನು ನೀಡಬೇಕು ಎಂದು ಒತ್ತಾಯಿಸಿ ರೈತ ಸಂಘಟನೆಗಳ ವತಿಯಿಂದ ಡಿಸೆಂಬರ್ 9ರಂದು ಸೋಮವಾರ ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದೆ ಎಂದು ರಾಜ್ಯ ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷ ಮಾಜಿ ಶಾಸಕ ಎ.ಎಸ್.ಪಾಟೀಲ ನಡಹಳ್ಳಿ ಹೇಳಿದರು. ಶನಿವಾರ Muddebihal ಪಟ್ಟಣದ ವಿಠಲ ಮಂದಿರದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಡಿಸೆಂಬರ್ 9ರಂದು ಬೆಳಗ್ಗೆ 10:30 ಗಂಟೆಗೆ ಪ್ರತಿಭಟನಾ ಮೆರವಣಿಗೆ ಬಸ್ ಡಿಪೋದಿಂದ ಆರಂಭವಾಗಲಿದೆ. ಸಾವಿರಾರು ರೈತರು ಟ್ರ್ಯಾಕ್ಟರ್ಗಳ ಸಮೇತ ಈ ಪ್ರತಿಭಟನೆಯಲ್ಲಿ ಭಾಗವಹಿಸುತ್ತಾರೆ ಎಂದರು. ಮುಂದುವರೆದು ಸರ್ಕಾರ togari ಬೆಳೆ ನಾಶಕ್ಕೆ ಸಮೀಕ್ಷೆ ಮಾಡಿ ಪರಿಹಾರವನ್ನು ಕೊಡಬೇಕು ಎಂದು ಒತ್ತಾಯಿಸಿ ನಿರ್ಧರಿಸಲಾಗಿದೆ. ಡಿಸೆಂಬರ್ 3ರಿಂದಲೇ ಈ ನಮ್ಮ ಹೋರಾಟ ಆರಂಭಿಸಿ ಜಿಲ್ಲಾಧಿಕಾರಿ ಹಾಗೂ ಜಂಟಿ ಕೃಷಿ ನಿರ್ದೇಶಕರಿಗೆ ಬೆಳೆ ಸಮೀಕ್ಷೆ ಮಾಡಲು ಒತ್ತಾಯಿಸಿದ್ದರೂ ಇಲ್ಲಿಯವರೆಗೆ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಕೇವಲ ಸಮೀಕ್ಷೆಯ ಸುಳ್ಳು ವರದಿಗಳನ್ನು ನೀಡುತ್ತಿದ್ದಾರೆ. ಇದನ್ನು ಒಪ್ಪುವಷ್ಟು ದಡ್ಡರು ನಮ್ಮ ರೈತರಲ್ಲ. ಈಗಲೂ ಕಾಲ ಮಿಂಚಿಲ್ಲ. 9ನೇ ತಾರೀಕಿನ ಒಳಗಡೆ ಈ ಕಾರ್ಯ ಮಾಡಿದರೆ ನಾವು ನಮ್ಮ ಹೋರಾಟ ಕುರಿತು ಯೋಚಿಸುತ್ತೇವೆ. ಇಲ್ಲದೆ ಹೋದಲ್ಲಿ ಡಿಸೆಂಬರ್ 9ರಂದು ಬೃಹತ್ ಪ್ರತಿಭಟನೆ ನಡೆಸುತ್ತೇವೆ. ನಮ್ಮ ಈ ಹೋರಾಟ ರೈತರ ಹಿತಕ್ಕಾಗಿ ಎಂದರು. ಬೆಳಗಾವಿ ಅಧಿವೇಶನದಲ್ಲೂ ಇದರ ಕುರಿತು ನಮ್ಮ ಪಕ್ಷ ಧ್ವನಿ ಎತ್ತಲಿದೆ. ಇದು ಉತ್ತರ Karnataka ದ ರೈತರ ಗಂಭೀರ ಸಮಸ್ಯೆಯಾಗಿದೆ. ಅಧಿವೇಶನದಲ್ಲಿ ಸರ್ವ ಪಕ್ಷದವರು ಇದರ ಬಗ್ಗೆ ಚರ್ಚಿಸಬೇಕು ಎಂದರು. Vijayapur ಜಿಲ್ಲೆಯ ಒಂದರಲ್ಲಿಯೇ ಸುಮಾರು 5.34 ಲಕ್ಷ ಹೆಕ್ಟೇರ್ togari ಬೆಳೆಯಲಾಗಿದೆ. ಇದರಲ್ಲಿ ಶೇಕಡಾ 80ರಷ್ಟು togari ಹಾನಿಯಾಗಿದೆ. ಇದು ಆಡಳಿತ ಪಕ್ಷದ ಶಾಸಕರೇ ಕೊಟ್ಟ ವರದಿಯಾಗಿದೆ. ಹವಾಮಾನ ವೈಪರೀತ್ಯದಿಂದಾಗಿ ಹೀಗಾಗಿದೆ ಎಂದು ಅಧಿಕಾರಿಗಳು ಹೇಳಿಕೆ ತಮ್ಮ ತಪ್ಪನ್ನು ಮರೆಮಾಚುತ್ತಿದ್ದಾರೆ. ಕೇವಲ ಶೇಕಡಾ 20ರಷ್ಟು ರೈತರು ಮಾತ್ರ ವಿಮೆ ಮಾಡಿಸಿದ್ದಾರೆ. ಆದರೆ ಎಲ್ಲರಿಗೂ ಪರಿಹಾರ ಸಿಗಬೇಕೆಂಬುದು ನಮ್ಮ ಬೇಡಿಕೆಯಾಗಿದೆ. ರೈತರ ಈ ಗಂಭೀರ ಸಮಸ್ಯೆ ಕುರಿತು ಜಿಲ್ಲೆಯ ಉಸ್ತುವಾರಿ ಸಚಿವರಾಗಲಿ ಹಾಗೂ ಇನ್ನೊಬ್ಬ ಜಿಲ್ಲೆಯ ಸಚಿವರಾಗಲಿ ಮಾತನಾಡುತ್ತಿಲ್ಲ. ಇದರಿಂದ ಸರ್ಕಾರ ರೈತ ವಿರೋಧಿ ಎಂಬುದು ಸಾಬೀತಾಗುತ್ತಿದೆ. ಈ ಸರ್ಕಾರಕ್ಕೆ ರೈತರ ಶಾಪ ತಟ್ಟಲಿದೆ. ರೈತರಿಗೆ ನ್ಯಾಯ ಕೊಡಿಸುವವರೆಗೆ ನಮ್ಮ ಈ ಹೋರಾಟ ಮುಂದುವರೆಯಲಿದೆ ಎಂದು ಅವರು ಹೇಳಿದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ತವಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, Vijayapur.
ಈ ತಾಲೂಕಿನಲ್ಲಿ ಕಳಪೆ ಬೀಜದಿಂದಾಗಿ ಮತ್ತು ಅಧಿಕಾರಿಗಳು ಹೇಳುವಂತೆ ವಾತಾವರಣದಿಂದ ಅಂತ ಏನು ಹೇಳ್ತಾರ, ಒಟ್ಟಾರೆಗೆ ಸುಮಾರು 1,24,000 ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದಿರ್ತಕ್ಕಂಥ togari ಬೆಳೆ ನಷ್ಟ ಆಗಿದೆ. ಅದೇ ರೀತಿ ಇಂಡಿ ತಾಲೂಕಿನಲ್ಲಿ ಸುಮಾರು 1 ಲಕ್ಷಕ್ಕಿಂತಲೂ ಹೆಚ್ಚು ಹೆಕ್ಟೇರ್ ಪ್ರದೇಶ ನಷ್ಟ ಆಗಿದೆ. ಸಿಂದಗಿ ತಾಲೂಕಿನಲ್ಲಿ ಕೂಡ ಸುಮಾರು 87,000 ಹೆಕ್ಟೇರ್ ಪ್ರದೇಶ ನಷ್ಟ ಆಗಿದೆ. ಬಸವನ ಬಾಗೇವಾಡಿ ತಾಲೂಕಿನಲ್ಲಿ ಕೂಡ 1 ಲಕ್ಷಕ್ಕಿಂತಲೂ ಹೆಚ್ಚು ಹೆಕ್ಟೇರ್ ಪ್ರದೇಶ ನಷ್ಟ ಆಗಿದೆ. Vijayapur ತಾಲೂಕಿನಲ್ಲಿ ಕೂಡ 1 ಲಕ್ಷಕ್ಕಿಂತಲೂ ಹೆಚ್ಚು ಹೆಕ್ಟೇರ್ ಪ್ರದೇಶ ನಷ್ಟ ಆಗಿದೆ. ಒಟ್ಟು ಈ ತಾಲೂಕಿನಲ್ಲಿ ಕಳಪೆ ಬೀಜದಿಂದಾಗಿ ಮತ್ತು ಅಧಿಕಾರಿಗಳು ಹೇಳುವಂತೆ ವಾತಾವರಣದಿಂದ ಅಂತ ಏನು ಹೇಳ್ತಾರ, ಒಟ್ಟಾರೆಗೆ ಸುಮಾರು 1,24,000 ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದಿರ್ತಕ್ಕಂಥ togari ಬೆಳೆ ನಷ್ಟ ಆಗಿದೆ. ಅದೇ ರೀತಿ ಇಂಡಿ ತಾಲೂಕಿನಲ್ಲಿ ಸುಮಾರು 1 ಲಕ್ಷಕ್ಕಿಂತಲೂ ಹೆಚ್ಚು ಹೆಕ್ಟೇರ್ ಪ್ರದೇಶ ನಷ್ಟ ಆಗಿದೆ. ಸಿಂದಗಿ ತಾಲೂಕಿನಲ್ಲಿ ಕೂಡ ಸುಮಾರು 87,000 ಹೆಕ್ಟೇರ್ ಪ್ರದೇಶ ನಷ್ಟ ಆಗಿದೆ. ಬಸವನ ಬಾಗೇವಾಡಿ ತಾಲೂಕಿನಲ್ಲಿ ಕೂಡ 1 ಲಕ್ಷಕ್ಕಿಂತಲೂ ಹೆಚ್ಚು ಹೆಕ್ಟೇರ್ ಪ್ರದೇಶ ನಷ್ಟ ಆಗಿದೆ. Vijayapur ತಾಲೂಕಿನಲ್ಲಿ ಕೂಡ 1 ಲಕ್ಷಕ್ಕಿಂತಲೂ ಹೆಚ್ಚು ಹೆಕ್ಟೇರ್ ಪ್ರದೇಶ ನಷ್ಟ ಆಗಿದೆ. ಒಟ್ಟು ಅಧ್ಯಕ್ಷರು ಯಾಕೆ ಅಷ್ಟೇ ಮಾಡಬೇಕು?
ಇಲ್ಲ, ಅಧಿವೇಶನದಲ್ಲಿ ಚರ್ಚೆ ಮಾಡ್ಲಿಕ್ಕೆ ಇದು ಮಾಡಿದ್ವಲ್ಲ.
ರೈತರಿಂದ ಓಟ್ ಹಾಕಿಸ್ಕೊಂಡು ಹಾಕಿರ್ತಕ್ಕಂಥ ಉತ್ತರ Karnataka ದ ಪ್ರತಿಯೊಬ್ಬ ಶಾಸಕನ ಕರ್ತವ್ಯ ಇದು. ಅವ್ರು ಮಾಡ್ಬೇಕಲ್ಲೇ, ಅವ್ರು ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ.
ಈಗ ಸಮರ್ಥ ವಿರೋಧ ಪಕ್ಷವಾಗಿ.
ಅದನ್ನ ಮಾಡ್ತೀವಿ. ಅದ್ ನೋಡೋರಂತ ಸೋಮವಾರ ನೋಡ್ರಿ, togari ಕಾಯಿ ಹೂವ ಮ್ಯಾಲೆ ಆತವ ತಳಗಾತವ. ಯಾವ ಮೂರ್ಖ ಅವನು, ಯಾವನ ವಿಜ್ಞಾನಿ ಮೂರ್ಖ ಗೊತ್ತಿಲ್ಲ ನನಗೆ. ಅವನು ಹೇಳಿಕೆ ನೋಡದೆ ಇವತ್ತಿನ ಪತ್ರಿಕೆಯಲ್ಲಿ ಬಂದಿದ್ದದು. ತೊಂಬರಲ್ಲಿ ಉದಯವಾಣಿ ಪತ್ರಿಕೆ. ಆ ಪತ್ರಿಕೆಯಲ್ಲಿ ಏನ್ ಹೇಳ್ಯಾರಂದ್ರ ತೇವಾಂಶ ಕೊರತೆ ಆಗಿತ್ತಂತ. ಮತ್ ತೇವಾಂಶ ಕೊರತೆ ಆಗಿದ್ರು ಬರಗಾಲ ಅಂತ ಡಿಕ್ಲೇರ್ ಮಾಡ್ರಿ, ಯಾಕೆ ಮಾಡ್ತಾ ಇಲ್ಲ? ಈಗ ತೇವಾಂಶ ಕೊರತೆ ಆಗಿತ್ತು ಅಂದ್ರೆ ತೊಗರಿಗೆನೆ ತೇವಾಂಶ ಕೊರತೆ ಅಂದ್ರೆ ಅತಿ ಕಡಿಮೆ ಬೆಳೆಯಲ್ಲಿ togari ಬೀಳ್ತದೆ. ಮತ್ತೆ ಬರಗಾಲ ಅಂತ ಯಾಕೆ ಡಿಕ್ಲೇರ್ ಮಾಡಿಲ್ಲ? ಬರಗಾಲ ಅಂತ ಡಿಕ್ಲೇರ್ ಮಾಡಿದ್ರೆ ಕೇಂದ್ರ ಸರ್ಕಾರದ ಇನ್ಪುಟ್ ಸಬ್ಸಿಡಿ ಯಾರು ಸಿಕ್ತಿತ್ತೋ ಇಲ್ವೋ? ಮಾಡ್ರಿ, ಅದನ್ನ ಮಾಡ್ತಾ ಇಲ್ಲ. ಇನ್ನೊಂದು ಏನ್ ಹೇಳ್ತಾರ, ಇದು ಏನ ಬಿತ್ತನೆ ಹತ್ತಿ ಬಿತ್ತಾರಂತ ರೈತರು, ಅದಕ್ಕೆ ಅವು ಉಸಿರಾಡಂಗಿಲ್ಲಂತ.
ಗಾಳಿ ಮತ್ತು ಇದು ಸಿಕ್ಕಿ.
ಅವನು ಯಾವನ್ರಿ ವಿಜ್ಞಾನಿ ಅಂತಾರ ಅದಕ್ಕ? ಅಲ್ರಿ, ಅಂದ್ರ ರೈತರಿಗಿಂತ ಇವ್ರು ಶಾಣ್ಯರದ ನನಗಾಯ್ತಲ್ಲ ಬಿತ್ತನೆ ಮಾಡೋದ್ರಾಗ. ನಮ್ಮ ರೈತರು 50 ವರ್ಷ 100 ವರ್ಷದಿಂದ togari ಬೆಳ್ಕೊ ಬಿತ್ಕೊಂಡ್ ಬಂದಾರ. ಇವ್ರು ಯಾರನ್ನು ಮೂರ್ಖರು ಮಾಡಕ್ ಹೊಂಟ್ರ. ಇವ್ರು ಯಶವಂತರಗೌಡ್ರು ಅಲ್ಲೇ ಜಾಡ್ಸ್ಬೇಕಾಗಿತ್ತು ಅವ್ರಿಗೆ. ಈ ರೈತರು ಹೋರಾಟ ನಡೆಯಕತ್ತೈತಲ್ಲ, ರೈತರನ್ನ ದಾರಿ ತಪ್ಪಿಸೋದಕ್ಕೆ ಕೆಲಸ ಮಾಡ್ತಾ ಇದ್ದಾರೆ. ನಾನು ಇವತ್ತು ನೋಡಿದೆ, ನಾನು ಉದಯವಾಣಿ ಪತ್ರಿಕೆಯಲ್ಲಿ ಬಂದಿದೆ ಏನಂತ ನಾನು ನಿಮ್ಗ ಓದ್ತೀನಿ. ಅದು ಅಕಸ್ಮಾತ್ ಇದನ್ನು ಓದ್ಬಿಟ್ರೆ ಎಲ್ಲಾ ರೈತರು ಯಾರೋ ಹುಚ್ಚ ವಿಜ್ಞಾನಿ ಅಂತ ರಟ್ಟ, ಯಾವ ವಿಜ್ಞಾನಿನೂ ವರದಿ ಕೊಟ್ಟಿಲ್ಲ ನನ್ನ ದೃಷ್ಟಿನಲ್ಲಿ. ಇವರು ಅಧಿಕಾರಿಗಳು ನೆಪ ಮಾಡ್ಕೊಂಡಾರ ಏನಂತ ನೋಡ್ರಿ. ಈ ಬಗ್ಗೆ ಜಿಲ್ಲಾ ಕೃಷಿ ಇಲಾಖೆ ಜಂಟಿ ನಿರ್ದೇಶಕರು ರೂಪಾ ನಾಯಕ್ ಮಾತನಾಡಿ, togari ಬೆಳೆ ವಿಫಲತೆ ಬಗ್ಗೆ ಸಂಪೂರ್ಣ ಅಧ್ಯಯನ ಮಾಡುವಂತೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ವಿಜ್ಞಾನಿಗಳಿಗೆ ಮನವಿ ಮಾಡಿಕೊಳ್ಳಲಾಗಿತ್ತು. ಅದರಂತೆ ಅವರು ವಿವಿಧ ಗ್ರಾಮಗಳಿಗೆ ಭೇಟಿ ನೀಡಿ ಭೂಮಿಯಲ್ಲಿಯ ತೇವಾಂಶದ ಕೊರತೆ, ಅದ್ರ ಕೊರತೆ ಆಗಿದ್ರೆ ಬರಗಾಲ ಡಿಕ್ಲೇರ್ ಮಾಡ್ರಪ್ಪ. ಯಾರು ಬೇಡ ಅಂದ್ರೆ ನಿಮಗೆ? ಮತ್ತೆ ಇಷ್ಟ ದಿನ ಯಾಕೆ ಡಿಕ್ಲೇರ್ ಮಾಡಲಿಲ್ಲ? ಒಂದು. ಎರಡನೇದ್ದು, ನಸುಕಿನಲ್ಲಿ ದಾಳಿಂಬ್ರಿ, ದ್ರಾಕ್ಷಿ ಅವಕ್ ಫಸ್ಟ್ ಎಫೆಕ್ಟ್ ಆಕೈತಿ, ಮತ್ತೆ ಅವೆಲ್ಲ ಚಲೋ ಬೆಳೆದವಲ್ಲ, ಈ togari ಗಡ್ಡೆ ಬಂತಾನೆ ಇಲ್ಲಿ ಮಂಜೆ. ಮೂರನೇದು ಇನ್ನೊಂದು ಹೇಳ್ಬಿಡ್ತೀನಿ ನಿಮಗೆ, ರೈತರು ದಟ್ಟವಾಗಿ ಬಿತ್ತನೆ ಮಾಡಿದ್ದರಿಂದ ಬೆಳೆಗಳಿಗೆ ಸರಿಯಾಗಿ ಗಾಳಿ ಸಿಗದೆ ಕಾರಣ ಮತ್ತು ಕಡಿಮೆ ಉಷ್ಣಾಂಶದಿಂದ togari ಬೆಳೆಗಳು 80% ವಿಫಲವಾಗಿವೆ ಎಂದು ವರದಿ ನೀಡಿದ್ದಾರೆ. ಅವರು ಹೇಳ್ತಾರೆ 80% ವಿಫಲ ಆಗೈತೆ ಅಂತ ಹೇಳ್ತಾರೆ. ಏನ್ ಹೇಳ್ತಾರೋ? ಉಸಿರಾಡಕ್ ಆಗಲ್ಲಂತವ್
ಅವ್ರದ್ದೇ ಸ್ಟೇಟ್ಮೆಂಟ್.
ಅಲ್ರಿ. ಕಾಯಿ ಮ್ಯಾಲೆ ಹಾಕತ್ತೋ ಇಲ್ಲ, ಹೂವ ಮ್ಯಾಲೆ ಬಿಡ್ತಿಲ್ಲೋ, ಮತ್ತೆ ಗಾಳಿ ಬಿಸಂಗಿಲ್ಲ. ಅಲ್ಲಿ ಗಿಡ ಸಣ್ಣ ಮಟ್ಟ ಬೆಳೆದವ್. ಏನಪ್ಪ ಗಿಡ ಬೆಳೆದಿಲ್ಲ ಅಂದ್ರೆ ಆ ಮಾತು, ಗಿಡ ಒಡೆದಿಲ್ಲ ಒಡೆದವ್. ಏನಾಗೈತಿ ಅಂದ್ರೆ ನಾನು ಹೇಳ್ತೀನಿ ಕೇಳಿಲ್ಲ, ಯಾರು ನೀವು ರಕ್ಷಣೆ ಮಾಡಕ್ ಕೊಟ್ರಂತ. ಈ ಕಳಪೆ ಬೀಜ ಸಪ್ಲೈ ಮಾಡ್ತಕ್ಕಂಥ ದೊಡ್ಡ ಮಾಫಿಯಾ ಈ ರಾಜ್ಯದಲ್ಲಿ ಐತಲ್ಲ, ಅವ್ರ ಜೊತೆ ಶಾಮೀಲಾಗಿರ್ತಕ್ಕಂಥ ಅಧಿಕಾರಿಗಳನ್ನೆಲ್ಲರೂ ಕೋಟ್ಯಾಂತರ ರೂಪಾಯಿ ಲೂಟಿ ಹೊಡೆದಾರಲ್ಲ, ಅವ್ರ ಬಂಡವಾಳನ ಹೊರಗೆ ಬರಬಾರ್ದು ಅಂತ ಅವ್ರನ್ನ ರಕ್ಷಣೆ ಮಾಡೋದಕ್ಕೆ ಕೆಲಸ ಮಾಡ್ತಾ ಇದ್ದಾರೆ. ಯಾವ್ದೋ ಇಲ್ಲಿ ಲೋಕಲ್ ಇರೋ 2-3 ಏಜೆನ್ಸಿ ಅಷ್ಟೇ ಅಲ್ಲ, ಇಡೀ ರಾಜ್ಯದ ತುಂಬಾ ನೋಡ್ರಿ. ಬೀಜ ತಯಾರು ಮಾಡ್ಬೇಕಾದ್ರ ಮೊದಲು ಅವ್ರು ಏನ್ ಮಾಡ್ಬೇಕು, ಬೀಜ ಸಪ್ಲೈ ಮಾಡೋ ಏಜೆನ್ಸಿಯವರು ಎಲ್ಲಿ ಬೀಜ ಸಪ್ಲೈ ಮಾಡ್ತೀವಿ, ಎಲ್ಲಿ ಬೀಜ ತಯಾರು ಮಾಡ್ತೀವಿ ಅಂತ ಹೊಲ ಸರ್ವೆ ನಂಬರ್ ಕೊಡ್ಬೇಕು.
ಅಲ್ಲಿ ಯಾವ ಬೀಜ ಹಾಕ್ಬೇಕಂತೇಳಿ ವಿಶ್ವವಿದ್ಯಾಲಯದವರು ಕೃಷಿಯಿಂದ ಸಂಶೋಧಿತ ಬೀಜಗಳನ್ನು ಅವ್ರಿಗೆ ಕೊಡಬೇಕು. ಅದರಿಂದ ಆ ರೈತರು ಬೀಜ ಬೆಳಿಬೇಕು. ಬೆಳೆಯುವತ್ನಾಗ ಹೋಗಿ ಇವರೆಲ್ಲ ಇನ್ಸ್ಪೆಕ್ಷನ್ ಮಾಡಬೇಕು. ವಿಜಿಲೆನ್ಸ್ ಕಮಿಟಿ ಇರ್ತದೆ ಅದಕ್ಕೆ. ಅವಕ್ಕ ಪೋಷಕಾಂಶಗಳು, ಸೂಕ್ಷ್ಮಾಣು ಪೋಷಕಾಂಶಗಳನ್ನ ಹಾಕಿ ಬಳಸಬೇಕು. ಅದಕ್ಕೇನಂತಾರೆ ಗೊತ್ತಾ? ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತಾರೆ. ಸಪೋಸ್ ನನ್ನ ಮಾತುಗಳನ್ನ ಈ JD ಏನಾದ್ರು ಕೇಳ್ತಿದ್ರೆ ಕೇಳ್ಕೊಳ್ಳಿ ಅವ್ರು. ಅದಕ್ಕೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತಾರೆ. ಆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಹಾಕಿ ಅದನ್ನು ಬಳಸ್ಬೇಕು ಬೀಜ. ಅವಾಗ ಏನಾಗತ್ತಂದ್ರೆ ಜೆನೆಟಿಕಲ್ ಪವರ್ ಜಾಸ್ತಿ ಆಗತ್ತೆ. ಜೆನೆಟಿಕಲ್ ಪವರ್ ಅಂದ್ರೆ ಏನು? ಸಂತಾನೋತ್ಪತ್ತಿ ಶಕ್ತಿ. ಮನುಷ್ಯರಿಗೆ ದನಗಳಿಗೆ ತಿನ್ನಿಸ್ತಿರಲ್ಲ, ಮತ್ತೆ ತಿನ್ಸಿರಿಲ್ಲ ಅಂದ್ರೆ ಮತ್ತೆ ಮಕ್ಕಳು ಸರಿಯಾಗಿ ಹುಟ್ಟೋದಿಲ್ಲ ಅಂತೇಳಿ ಅವು ಪೌಷ್ಟಿಕಾಂಶ ತಿನ್ನಿಸ್ತೀವಿಲ್ಲ. ಸೇಮ್ ಅವಕ್ಕೂ ಆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಹಾಕಿ ಬೀಜನ ತಯಾರು ಮಾಡಬೇಕು. ತಯಾರಾದ ಬೀಜನ ಮತ್ತೆ ಚೆಕ್ ಮಾಡ್ಬೇಕು, ಅದ್ರಲ್ಲಿ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಎಷ್ಟಿದೆ ಇಲ್ವೋ ಅಂತೇಳಿ ಚೆಕ್ ಮಾಡಾದ್ಮೇಲೆ Karnataka ಬೀಜ ಪ್ರಮಾಣೀಕೃತ ಸಂಸ್ಥೆಯವರು ಸರ್ಟಿಫೈ ಮಾಡಬೇಕು. ಸರ್ಟಿಫೈ ಆದ್ಮೇಲೆ ಅದಕ್ಕೆ ಬೀಜೋಪಚಾರ ಮಾಡಬೇಕು. ಅದಕ್ಕೇನಂತಾರೆ? ಗುಲೋಚ್ ಏನಂತಾರೆ?
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕಾನ್ ಅನ್ನ.